ನಾಡಿನ ಜನರ ಶ್ರದ್ಧಾ ಕೇಂದ್ರವಾಗಿರುವ ಧರ್ಮಸ್ಥಳ ಹಾಗೂ ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯವರ ವಿರುದ್ಧ ಸುಳ್ಳು ವದಂತಿಗಳನ್ನು ಹಬ್ಬಿಸಿ ತೇಜೋವಧೆ ಮಾಡುತ್ತಿರುವವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಧರ್ಮಸ್ಥಳ ಭಕ್ತಾಭಿಮಾನಿಗಳ ವೇದಿಕೆಯ ವತಿಯಿಂದ ಹೊನ್ನಾವರದಲ್ಲಿ ನಡೆದ ಬೃಹತ್ ಜನಾಗ್ರಹ ಧರ್ಮಸಭೆಯಲ್ಲಿ ಆಗ್ರಹಿಸಲಾಯಿತು. ಹೊನ್ನಾವರ ಪಟ್ಟಣದ ನಾಮಧಾರಿ ಸಭಾಭವನ ಹೊರಾಂಗಣದಿಂದ ಪಟ್ಟಣದ ಪ್ರಮುಖ ಬೀದಿಗಳ ಮೂಲಕ ತಹಶೀಲ್ದಾರ್ ಕಾರ್ಯಾಲಯದವರೆಗೆ ಸಾವಿರಾರು ಜನರು ಪ್ರತಿಭಟನಾ ಮೆರವಣಿಗೆ ನಡೆಸಿ ತಹಶೀಲ್ದಾರರ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಧರ್ಮಸ್ಥಳ ಮತ್ತು ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯವರ ಪರವಾಗಿ ಮತ್ತು ಕಿಡಿಗೇಡಿಗಳ ವಿರುದ್ಧ ಘೋಷಣಾ ಫಲಕ ಹಿಡಿದು ಮೆರವಣಿಗೆಯುದ್ದಕ್ಕೂ ಘೋಷಣೆ ಕೂಗಲಾಯಿತು. ನಾಮಧಾರಿ ಸಭಾಭವನದ ಹೊರಾಂಗಣದಲ್ಲಿ ನಡೆದ ಜನಾಗ್ರಹ ಧರ್ಮಸಭೆಯಲ್ಲಿ ವಕ್ತಾರ ಚಕ್ರವರ್ತಿ ಸೂಲಿಬೆಲೆ ಮಾತನಾಡಿ, ಯಾರ್ಯಾರು ಆರೋಪ ಮಾಡಿದ್ದಾರೋ ಅವರನ್ನು ಬಂಧಿಸಿ ಅವರ ಹಿಂದೆ ಯಾರಿದ್ದಾರೆ ಎನ್ನುವುದನ್ನು ಹೊರಗೆ ತರುವವರೆಗೂ ಹೋರಾಟ ಮುಂದುವರಿಸಬೇಕು. ಆಗ ಮಾತ್ರ ಈ ಹೋರಾಟ ಪೂರ್ಣವಾಗುತ್ತದೆ ಎಂದರು. ಸಮಾಜಘಾತುಕ ವ್ಯವಸ್ಥೆಯೊಂದು ಶಬರಿಮಲೆ, ಇಡಗುಂಜಿ, ಗೋಕರ್ಣದ ಮೇಲೆ ಗುರಿ ಮಾಡಿದ್ದರು. ಈಗ ಧರ್ಮಸ್ಥಳವನ್ನು ಗುರಿ ಮಾಡಿದ್ದಾರೆ. ಎಚ್ಚರಿಕೆಯಿಂದ ಇದನ್ನು ವಿರೋಧ ಮಾಡದಿದ್ದರೆ ಮುಂದೆ ನಮ್ಮೂರಿನ ದೇವಸ್ಥಾನಗಳಿಗೂ ಬರಬಹುದು ಎಂದರು. ಕಂಚಿ ಶ್ರೀಗಳಿಗೆ, ರಾಘವೇಶ್ವರ ಶ್ರೀಗಳಿಗೆ ಅವಮಾನ ಮಾಡಿದರು. ಈಗ ವೀರೇಂದ್ರ ಹೆಗ್ಗಡೆಯವರಿಗೆ ಅವಮಾನ ಮಾಡುವಾಗಲೂ ಸುಮ್ಮನಿರದೆ ಜೊತೆ ನಿಂತು ಅವಮಾನ ಮಾಡಿದವರ ಬಂಡವಾಳ ಬಯಲಿಗೆಳೆಯದಿದ್ದರೆ ಹಿಂದುತ್ವ ಸಲೀಸಾಗಿ ಟಾರ್ಗೆಟ್ ಆಗಲಿದೆ ಎಂದರು. ವೀರೇಂದ್ರ ಹೆಗ್ಗಡೆಯವರ ಮೇಲೆ ಆರೋಪಗಳನ್ನು ಮಾಡಿದರೆ ಸಮಾಜದಲ್ಲಿ ಒಳಿತಿನ ಭಾವನೆಯೇ ನಾಶವಾಗಿ ಬಿಡುತ್ತದೆ. ಧರ್ಮಸ್ಥಳದ ಮತ್ತು ವೀರೇಂದ್ರ ಹೆಗ್ಗಡೆಯವರ ಬಗ್ಗೆ ಆರೋಪ ಮಾಡಿದ ಮೂವರನ್ನ ಬಂಧಿಸಬೇಕು ಎಂದು ಆಗ್ರಹಿಸಿದರು. ನಾಗೇಶ್ ಕಾಮತ್ ಮಾತನಾಡಿ, ಧರ್ಮಸ್ಥಳ ಯಾವ ಸರ್ಕಾರದಿಂದಲೂ ಮಾಡಲಾಗದಂತಹ ಸಾಮಾಜಿಕ ಕಾರ್ಯಗಳನ್ನು ಮಾಡಿದೆ ಎಂದರು. ವಿಶ್ವನಾಥ್ ನಾಯ್ಕ್ ಕಾರ್ಯಕ್ರಮ ನಿರ್ವಹಿಸಿದರು. ಸಂಜು ಶೇಟ್ ಸ್ವಾಗತಿಸಿದರು. ಯೋಗೇಶ್ ಮೇಸ್ತಾ ವಂದಿಸಿದರು. ನಂತರ ಬೃಹತ್ ಜಾಥಾ ನಡೆದು ತಹಶೀಲ್ದಾರರ ಕಚೇರಿಯಲ್ಲಿ ಮನವಿ ಸಲ್ಲಿಸಲಾಯಿತು. ರಾಜೇಶ್ ಭಂಡಾರಿ ಮನವಿ ಪತ್ರ ಓದಿದರು. ತಹಶೀಲ್ದಾರ್ ಪ್ರವೀಣ್ ಕರಾಂಡೆ ಮನವಿ ಸ್ವೀಕರಿಸಿದರು. ಪಟ್ಟಣ ಪಂಚಾಯತ್ ಅಧ್ಯಕ್ಷ ವಿಜಯ್ ಕಾಮತ್, ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ ಕರ್ಕಿ, ವಿವಿಧ ಸಂಘಟನೆಗಳ ಪ್ರಮುಖರಾದ GT Pai, Shivaraj Mesta, Umesh Mesta, GG Shankar, Manjunath Naik Gersoppa, Ganapati Naik BT, Medha Naik, Nisha Shet, SG Bhat Kabbinagadde ಮುಂತಾದವರು ಉಪಸ್ಥಿತರಿದ್ದರು.
ಯಾರೀಗ ಆರೋಪ ಮಾಡಿದ್ದಾರೋ ಈಗ ಸೈಲೆಂಟ್ ಆಗ್ತಾರೆ, ಯಾಕೆಂದ್ರೆ ನಾವ್ ಎದ್ದಿದ್ದೀವಿ ಅಂತ. ಇನ್ನು 3 ತಿಂಗಳ ನಂತರ ನಮ್ಮ ಹೊಲದ ಕೆಲಸಕ್ಕೆ ನಾವು ಹೋಗ್ತೀವಿ, ನಮ್ಮ ಆಫೀಸ್ ಕೆಲಸಕ್ಕೆ ನಾವು ಹೋಗ್ತೀವಿ, ಅವನು ಇನ್ನೊಂದು ಹೆಣ ತಗೊಂಡ್ ಬರ್ತಾನೆ. ನಾವು ಆಗ ಮತ್ತೆ ಹೇಳ್ತೀವಿ ಇರ್ಬೋದೇನೋ ಅಂತ. ನನಗೆ ಪೊಲೀಸರ ಮೇಲೆ ಬಹಳ ಬೇಜಾರಿದೆ. ಎಲ್ಲ ನಿಂತಿದ್ದಾರಲ್ಲ ಪೊಲೀಸರು, ಬೇಜಾರು ಏನ್ ಗೊತ್ತಾ? ನಾನು ಒಂದು ತಪ್ಪು ಮಾತಾಡ್ತೀನ ಅಂತ ಕ್ಯಾಮ್ರಾ ಹಾಕೊಂಡು ಕಾಯ್ಕೊಂಡು ಕೂತಿರ್ತಾರೆ. ದಿನ ಬೆಳಗಾದ್ರೆ ಯೂಟ್ಯೂಬ್ ನಲ್ಲಿ ಬಂದು ಮಾತನಾಡೋ ಅಯೋಗ್ಯನನ್ನ ಹಿಡ್ಕೊಂಡು ಬಂದು ನಿನಗೆ ನಾವೇ ಹೊಡಿತೀವಿ ಅಂತ ಹೇಳುವಂತ ಒಬ್ಬ ಪೊಲೀಸ್ ಇಲ್ವಲ್ರಿ? ಅವನು ಯಾರಿಗೆ ಬೈದಿರೋದು? ಅವನು ಧರ್ಮಸ್ಥಳ ಕ್ಷೇತ್ರಕ್ಕೆ ಬೈದ, ಮಂಜುನಾಥ ಸ್ವಾಮಿಗೆ ಅಪಮಾನ ಮಾಡಿದ, ಸ್ವತಃ ನಮ್ಮ ನಡುವೆ ನಡೆದಾಡುವ ಮಂಜುನಾಥನಂತಿರುವಂತಹ ವೀರೇಂದ್ರ ಹೆಗಡೆಯವರಿಗೆ ಅವಮಾನ ಮಾಡಿದ, ಪೊಲೀಸರನ್ನ ಬೈದ.
SITನ್ ಬೈದ, COಡಿನ ಬೈದ, ಈ ನಾಡಿನ ಗಣ್ಯಮಾನ್ಯರನ್ನೆಲ್ಲ ಹೀನ ಮಾನ ಪದಗಳನ್ನ ಬಳಸಿ ಬೈದ. ಯಾವ ಬೈಗುಳಗಳನ್ನ ನಾವು ಮನೆಯಲ್ಲಿ ನಾಲ್ಕು ಜನ ಕೂತಿದ್ದಾಗ ಆಡೋದಿಲ್ವೋ ಅದನ್ನ ಯೂಟ್ಯೂಬ್ ನಲ್ಲಿ ಮಾತನಾಡಿದ. ಸುಮ್ನಿದಾರಲ್ರಿ ಅವರು, ಸುಮ್ನಿದಾರೆ ಸರಿ. ಊರಲ್ಲಿ ಕಳ್ಳತನ ಮಾಡಿ ಸಿಕ್ಕಿ ಬಿದ್ದವನೊಬ್ಬನ್ನ ಯಾವ್ದೋ ಒಂದು ಮರಕ್ಕೆ ಕಟ್ಟಿ ಹೊಡೆಯುವಂತ ನಮಗಳಿಗೇನಾಗಿದೆ? ನಿನ್ನ ಮನೆಗೆ ಬರ್ತೀವಿ ಕಣೋ, ಇನ್ನೊಂದು ಮಾತಾಡು ನಾಲ್ಗೆ ಸೀಳ್ತೀವಿ ಅಂತ ಹೇಳೋನು ಒಬ್ಬನಿಲ್ವಲ್ಲ ಸಮಾಜದಲ್ಲಿ. ನಿಮಗೆ ಅನ್ಸೋದಿಲ್ವ ನಾವು ಬೇಜಾರು ಮಾಡ್ತಿದೀವಿ ಅಂತ? ನಿಮಗೆ ಅನ್ಸೋದಿಲ್ವ ಯಾವತ್ತಾದ್ರೂ, ಥೂ ಏನ್ ಕಚಡ ಬದುಕಪ್ಪ ನಮ್ದು, ಯಾರು ನಮಗೋಸ್ಕರ ಇಷ್ಟು ಬದುಕು ಬದುಕಿದ್ನೋ ಅವನಿಗೆ ಕಷ್ಟ ಬಂದಾಗ ಒಂದು ಸೆಕೆಂಡ್ ನಿಲ್ಲುವ ಸಾಮರ್ಥ್ಯ ತೋರಿಸ್ಲಿಲ್ವಲ್ಲ ಅಂತ? ಮಿತ್ರ, ನಮಗೋಸ್ಕರ ಬದುಕಿದ್ರು ಅಂತ ನಾನು ಯಾಕೆ ಹೇಳ್ತೀನಿ ಗೊತ್ತಾ? ಖಾವಂದ್ರು ಪಟ್ಟಾಧಿಕಾರಕ್ಕೆ, ಖಾವಂದ್ರು ಅಂತಂದ್ರೆ ಯಾರು ಆ ಪೀಠಾಧಿಕಾರದಲ್ಲಿ ಕೂತ್ಕೊಳ್ತಾರೋ ಅವ್ರನ್ನ ಖಾವಂದ್ರು ಅಂತ ಪರಂಪರೆಯಿಂದ ಕರ್ಕೊಂಡ್ ಬರ್ತಾರೆ. ಅವರು ಅಧಿಕಾರಕ್ಕೆ ಬಂದಾಗ, ಈ ಸ್ಥಾನದಲ್ಲಿ ಕೂತಾಗ ಎಷ್ಟು ವರ್ಷ ಗೊತ್ತಾ? 19 ಆಗಿತ್ತಷ್ಟೇ. ನಮ್ಮ ಮನೇಲಿ ನಮ್ಮ ಮಕ್ಕಳು ಇನ್ನೂ 19ಕ್ಕೆ ಎಜುಕೇಶನ್ ಮುಗಿಸಿರೋದಿಲ್ಲ. ಆ ಪುಣ್ಯಾತ್ಮ 19ಕ್ಕೆ ತಂದೆಯನ್ನು ಕಳ್ಕೊಂಡಾಗ ತುರ್ತಾಗಿ ಕರ್ಕೊಂಡ್ ಬಂದಲ್ಲಿ ಕೂರಿಸಿದ್ರು. ಇಂದಲೂ ಮಾತನಾಡುವಾಗ ಹೇಳೋರು, 19ರಲ್ಲಿ ಆ ಹುಡುಗ ಮೊದಲು ತೆಗೆದುಕೊಂಡ ನಿರ್ಣಯ ಏನಂತೆ ಗೊತ್ತಾ? ಇನ್ ಮುಂದೆ ನಾನು ಪ್ಯಾಂಟ್ ಹಾಕೋದಿಲ್ಲ, ಕಚ್ಚೆ ಪಂಚೆ ಉಡ್ತೀನಿ ಅಂತ. ಅವತ್ತಿನಿಂದ ಇವತ್ತಿನವರೆಗೂ ಕಚ್ಚೆ ಪಂಚೆ ಬಿಟ್ಟು ಪ್ಯಾಂಟ್ ಹಾಕ್ಲಿಲ್ಲ ರೀ ಮನುಷ್ಯ. 19ರ ಹುಡುಗ, ಶೋಕಿ ಮಾಡ್ಕೊಂಡು ತಿರ್ಗಾಡ್ಬೇಕಾಗಿದ್ದ ಹುಡುಗ. ಅವ್ರ ತಾಯಿ ಹೇಳೋರಂತ, ಅಯ್ಯೋ ಚಿಕ್ಕ ವಯಸ್ಸಿನಲ್ಲೇ ಇವೆಲ್ಲ ಅನುಭವಿಸ್ಬೇಕಾದ್ ಬಂತಲ್ಲಪ್ಪ ನೀನು. ರಾತ್ರಿ 12:30, 1:30, 2:30 ಗಂಟೆವರೆಗೂ ಭಿನ್ನ ಭಿನ್ನ ಪೂಜೆ ನಡೆದರೆ ಬೆಳಗ್ಗೆ 4:30 ಗೆದ್ದು ಮತ್ತೆ ಪೂಜೆಗೆ ಬರಬೇಕಾಗಿತ್ತು. 19ರ ಹುಡುಗ, ನಿದ್ದೆಯಲ್ಲಿ ಕನಸು ಕಾಣ್ತಾ ಮಲಗಬೇಕಾಗಿದ್ದ ಹುಡುಗ, ನನ್ನ ಕಾರಣಕ್ಕೆ ಮಂಜುನಾಥನಿಗೆ ಒಂದಿನಿತು ಅಪಚಾರ ಆಗಬಾರ್ದು ಅಂತ ಅವತ್ತಿನಿಂದ ಇವತ್ತು ಆ ಕ್ಷೇತ್ರದ ಮಹಿಮೆಯನ್ನ ಉಳಿಸ್ಕೊಂಡು ಬಂದವನಿಗೆ ಏನೋ ಒಂದ್ ಕೆಟ್ಟದ್ದನ್ನ ನಾಲ್ಕು ಜನ ಮಾತಾಡಿದ್ರೆ ಮಾತಾಡ್ಲಿಲ್ವಲ್ಲ ನಾವು. ಮಿತ್ರ, ನಾವು ಯಾವ ತರದ ನೀಚ ಮಟ್ಟದಲ್ಲಿ ಇದ್ದೀವಿ ಅಂತಂದ್ರೆ, ನಾನು ಬಹಳ ಬೇಸರದಿಂದ ಹೇಳ್ತೀನಿ, ಮತ್ ಮತ್ ಇದನ್ನ ಕ್ಲಿಯರ್ ಮಾಡ್ಕೋಬೇಕು. ಯಾವ ತರದ ನೀಚ ಮಟ್ಟದಲ್ಲಿ ಇದ್ದೀವಿ ಅಂತಂದ್ರೆ, ಆ ಮನುಷ್ಯ ಎಷ್ಟು ಬಡಿದಾಡಿದ್ರು ಗೊತ್ತಾ? ಬರೀ ಉತ್ತರ ಕನ್ನಡ ಜಿಲ್ಲೆಯೊಂದರಲ್ಲ, ನಾನು ಇಲ್ಲಿ ಕೂತಾಗ ಡೀಟೇಲ್ ತೆಗೆದುಕೊಳ್ತಿದ್ದೆ ಅವ್ರ ಹತ್ರ, 28,000 ಸೆಲ್ಫ್ ಹೆಲ್ಪ್ ಗ್ರೂಪ್ಗಳಿವೆ. 28,000, ಒಂದರಲ್ಲಿ 10 ಜನ ಅಂತ ಹಿಡಿದ್ರು ಹೆಚ್ಚು ಕಡಿಮೆ 2.5 ಲಕ್ಷ ಜನ ಫಲಾನುಭವಿಗಳು, ಧರ್ಮಸ್ಥಳದ ನೇರ ಫಲಾನುಭವಿಗಳು. ಇವರೆಲ್ಲರೂ ಸಾಲ ತಗೊಂಡಿದ್ದಾರೆ ಧರ್ಮಸ್ಥಳದ ಹತ್ರ. ಇಡೀ ರಾಜ್ಯದಲ್ಲಿ ಎಷ್ಟು ಜನಕ್ಕೆ ಗೊತ್ತಾ? ಯಾಕೆ ಹೊಟ್ಟೆ ಉರಿ? ನಾಗೇಶಣ್ಣ ಬಹಳ ಚೆನ್ನಾಗಿ ಹೇಳಿದ್ರು, ಯಾಕೆ ಹೊಟ್ಟೆ ಉರಿ ಇವರಿಗೆಲ್ಲ ಅಂತಂದ್ರೆ, ಯಾವುದನ್ನ ಸರ್ಕಾರ ಮಾಡ್ಲಿಕ್ಕಾಗ್ಲಿಲ್ವೋ, ಯಾವುದನ್ನ ಈ ದೇಶವೇ ನಡೆಸುವಂತ ರಾಷ್ಟ್ರೀಕೃತ ಬ್ಯಾಂಕ್ಗಳು ಮಾಡ್ಲಿಕ್ಕಾಗೋದಿಲ್ವೋ, ಅದನ್ನ ಈ ದೇಶದ ಒಂದು ಸಾಮಾನ್ಯವಾಗಿರುವಂತ ಒಂದು ದೇವಸ್ಥಾನ ಮಾಡ್ತು. ಅದು ಹೊಟ್ಟೆ ಉರಿ ಇವರಿಗೆಲ್ಲ.